ಹಲೋ ವೀಕ್ಷಕರೇ, welcome back to the new video. ನಿನ್ನೆ ಒಂದು ವಿಡಿಯೋ ಮಾಡಿದ್ರಿ ನಾವು, ಏನಂತ, ಇಂಟೆಲಿಜೆಂಟ್ ಪ್ರತಾಪ್ ಅಂತ. ಸೊ ಆ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ negative comments ಹಾಕಿದೀರಾ. ಅದು ನೀವ್ ಯಾರ ಮೇಲೆ ಹಾಕಿದೀರಾ ಅಂತ ನಿಮಗ್ ಗೊತ್ತಿದ್ಯಾ? ಸೊ ನೀವ್ ಹಾಕಿದೀರಾ ಹೋಸ್ಟ್ ಕಿಚ್ಚ ಸುದೀಪ್ ಅವ್ರ ಮೇಲೆ. ಸೊ ಏನಕ್ಕೆ ಆ negative comments, ಏನಕ್ಕೆ ಬೇಕಾಗಿತ್ತು ಅಂತ ನನಗೆ ಗೊತ್ತಿಲ್ಲ. ಸೊ ಆ ಕಮೆಂಟ್ಸ್ ಕ್ಲಾರಿಫೈ ಮಾಡೋಣ ಅಂತಾನೆ ನಾನಿವತ್ತು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಷ್ಟೋ ಜನ ಕಮೆಂಟ್ಸ್ ಹಾಕಿದ್ರು, ವಿಧ ವಿ- ಬೇರೆ ಬೇರೆ ರೀತಿಯಲ್ಲಿ ಕಮೆಂಟ್ಸ್ ಹಾಕಿದ್ರು. ಪ್ರತಾಪ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಕೇಳೋರು ಕೇಳ್ತಾ ಇಲ್ಲ, ಇವ್ರು ಕೇಳಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಾ ಇತ್ತು, ಆ ಏನಂತಾರ ಇವರಿಂದಾನೇ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ಇದೆಲ್ಲ ಸ್ಕ್ರಿಪ್ಟೆಡ್ ಶೋ, ಫೇಕ್ ಶೋ ಎಲ್ಲ ಹೇಳಿದ್ರಿ. ನಾನು ಸ್ವಲ್ಪ ಒಪ್ತೀನಿ ಅದರಲ್ಲಿ, ಬಟ್ ಹೋಸ್ಟ್ ಮೇಲೆ ಅಥವಾ ಸುದೀಪ್ ಸರ್ ಮೇಲೆ ನೀವು ಕಮೆಂಟ್ ಮಾಡೋದು ಅದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನೋಡೋಣ ಬನ್ನಿ, ಡೈರೆಕ್ಟ್ ಕಮೆಂಟ್ಸ್ ಓದ್ತೀನಿ. ಅದು ಎಲ್ಲ ಓದಲ್ಲ, ಬರೀ ಒಂದ್ ಎರಡು ಕಮೆಂಟ್ ಶಾರ್ಟ್ ಲಿಸ್ಟ್ ಮಾಡಿದೀನಿ. ಸೊ ಆ ಎರಡು ಕಮೆಂಟಿನ ಓದ್ಬಿಟ್ಟು ಡಿಸೈಡ್ ಮಾಡೋಣ ಬನ್ನಿ ಏನು ಅಂತ. ಸೊ ಈಗ ಸೊ ಇಲ್ಲಿ ಯಾರೋ ಒಬ್ರು ಹಾಕಿದ್ದಾರೆ, ಸುದೀಪ್ ಸರ್ ಪ್ರತಾಪ್ ನನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಜೊತೆಗೆ ಕಾರ್ತಿಕ್ ನನ್ನು ಕೂಡ, ಅವರ ಮೇಲಿದ್ದ ಅಭಿಮಾನ ತುಂಬಾ ಕಡಿಮೆ ಆಗಿದೆ ಈಗ. ಸೊ ನೀವ್ ಹೇಳ್ತಾ ಇದ್ದೀರಾ, ಹೆಸರು ಗೊತ್ತಿಲ್ಲ, ಸೊ ಸುದೀಪ್ ಸರ್ ಪ್ರತಾಪ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸೊ ನೀವ್ ಮರ್ತೋಗ್ಬಿಟ್ರ, ಯಾರಿಗೆ ಕಮೆಂಟ್ ಹಾಕಿದೀರಾ, ನೀವ್ ಮರ್ತೋಗ್ಬಿಟ್ಟಿದೀರಾ ಅನ್ಸುತ್ತೆ. ಬಿಗ್ ಬಾಸ್ ಶುರುವಾದಾಗ ಮೊದ್ಲ ಎರಡು ವಾರ ನೀವೇ ನೋಡಿದೀರಾ ಪ್ರತಾಪ್ ಅವ್ರು ಹೇಗಿದ್ರು ಅಂತ. ಇಡೀ ಮನೆ ಅವ್ರ ವಿರುದ್ಧ ಇತ್ತು, ಎಲ್ಲಾರು ಅವ್ರನ್ನ ಗೇಲಿ ಮಾಡ್ತಾ ಇದ್ರು. ಎಷ್ಟೋ ಜನ ಅವ್ರನ್ನ ನೀನ್ ಡ್ರೋನ್ ಹಾರಿಸ್ತಾ ಇದೀಯಾ, ಅದ್ ಹಾರಿಸ್ತಾ ಇದೀಯಾ, ಇದ್ ಹಾರಿಸ್ತಾ ಇದೀಯಾ, ನೀನೇ ಡೋಂಗಿ ನನ್ ಮಗ ಅಂತ ಹೇಳಿದ್ದು ಕಮೆಂಟು ಇದೆ. ಆತರ ಎಲ್ಲಾ ಕಮೆಂಟ್ಸ್ ಆಚೆ ಬಂತು. ಆ ಕಮೆಂಟ್ಸ್ ಆಚೆ ಬಂದಾಗ ಅವನಿಗೆ ಉತ್ಸಾಹ ತುಂಬಿದ್ಯಾರು, ಅವನನ್ನ ಮುನ್ ನಡೆಯಲು ಮುಂದೆ ಹೋಗ ಹೋಗಕ್ಕೆ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ಯಾರು, ಪ್ಲಸ್ ಅವ್ರ ವಿರುದ್ಧ ಮಾತಾಡ್ದವ್ರಿಗೆ ಪ್ರಶ್ನೆ ಮಾಡಿದ್ಯಾರು? ಯಾರು ಡ್ರೋನ್ ಪ್ರತಾಪೇ ಮಾಡಿದ್ನಾ ಹೇಳಿ, ಅಥವಾ ಯಾರು ಮಾಡಿದ್ರು? ಮನೆ ಒಳಗಡೆ ಇರೋರು ಮಾಡಿದ್ರ? ಯಾರು ಮಾಡ್ಲಿಲ್ಲ. ಇಡೀ ಮನೆ ಪ್ರತಾಪ್ ಆಪೋಸಿಟ್ ಇತ್ತು. ಅವಾಗ ಯಾರು ಮಾತಾಡಿದ್ರು? ವೀಕೆಂಡ್ ಬಂದಾಗ ಸುದೀಪ್ ಸರ್ ನಿಂತ್ಕೊಂಡು ಅದ್ರ ಬಗ್ಗೆ ಮಾತಾಡಿದ್ದು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ದು. ಇನ್ ಯಾರು ಮಾತಾಡ್ತಾರೆ ಮನೇಲಿ ಹೇಳಿ? ಸೊ ಸುದೀಪ್ ಸರ್ರೇ ಮೊದಲನೇ ವಾರ ಪ್ರತಾಪ್ ಜೊತೆ ನಿಂತಿದ್ದು. ಸೊ ಸುದೀಪ್ ಸರ್ರೇ ಅವನು ಪ್ರೋತ್ಸಾಹ ಕೊಟ್ಟು ಉತ್ಸಾಹ ತುಂಬಿಸಿ ನಡಿ ನಿನ್ ಮುಂದೆ ಹೋಗು ಅಂತ ಅವನನ್ನ ಛಲ ತುಂಬಿಸಿ ಮುಂದಕ್ಕೆ ಬಂದಿದ್ದು. ಎಷ್ಟೋ ವೀಕೆಂಡ್ ಅಲ್ಲಿ ಸೊ ಪ್ರತಾಪ್ ಅವರೇ ಹೇಳಿದ್ದಾರೆ, sir thank you very much, ನಿಮ್ ಸಪೋರ್ಟ್ ಇಲ್ಲ ಅಂದಿದ್ರೆ ನಾನು ಮುಂದೆ ಬರಕ್ ಆಗ್ತಿರ್ಲಿಲ್ಲ, ನನಗೆ ತುಂಬಾ ಅಂದ್ರೆ ತುಂಬಾ ಮಾರಲ್ ಸಪೋರ್ಟ್ ಮಾಡಿದೀರಾ ನೀವು, ಸೊ ನೀವೇ ನನಗೆ ಒಂದು ಸ್ಟ್ರೆಂತ್, ನೀವೇ ನನಗೊಂದು ಬ್ಯಾಕ್ ಬೋನ್ ಈ ಬಿಗ್ ಬಾಸ್ ಅಲ್ಲಿ ಅಂತ. ಸೊ ಆ ತರ ಇರ್ಬೇಕಾದ್ರೆ ಸುದೀಪ್ ಸರ್ ಪ್ರತಾಪ್ನ ಟಾರ್ಗೆಟ್ ಏನಕ್ಕೆ ಮಾಡ್ತಾರೆ? ಒಂದು ಸಿಂಪಲ್ ಪ್ರಶ್ನೆ. ಅವ್ರಿಗೇನ್ ಪರ್ಸನಲ್ ಏನಾದ್ರು ರಿವೆಂಜ್ ಇದೆಯಾ? ಏನಿದೆ ಟಾರ್ಗೆಟ್ ಮಾಡಕ್ಕಾದ್ರೂ ಏನಕ್ ಏನಕ್ ಮಾಡ್ತಾರೆ ಹೇಳಿ? ಫಸ್ಟ್ ಆಫ್ ಆಲ್ ಅವ್ರಿಗೆ ಸಾವಿರ ಕೆಲ್ಸ ಇರುತ್ತೆ, ಅದ್ರಲ್ಲಿ ಇವನನ್ನ ಟಾರ್ಗೆಟ್ ಮಾಡ್ಕೊಂಡು ಇವನನ್ನ ಟಾರ್ಗೆಟ್ ಮಾಡ್ಬೇಕು, ಇವತ್ತು ಇವನ್ ಬಗ್ಗೆನೇ ಮಾತಾಡ್ಬೇಕು, ಏನಕ್ಕೆ ರೀ ಬರುತ್ತೆ ಅವೆಲ್ಲಾನು? ಅವೆಲ್ಲ ಫೇಕ್ ಅಷ್ಟೇ. ಸೊ ಇನ್ನೊಂದಿದೆ ನೋಡಿ, ಸಿಕ್ಕಿಲ್ಲ ಮೋಸ ಸಂತನ ಬಿಗ್ ಬಾಸ್ ನೋಡಿ, ಏನ್ ಕಮೆಂಟ್ರಿ ಇದು? ಸಿ, ಎಲ್ಲದಕ್ಕೂ ಒಂದ್ ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ನ ಕ್ರಾಸ್ ಮಾಡಬಾರ್ದು ಯಾವತ್ತಿದ್ರು. ಸೊ ಮಾತಾಡಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ನಿಮ್ ಲಿಮಿಟ್ ಏನು ಅಂತ ನಿಮ್ ಲಿಮಿಟ್ ನಿಮಗ್ ಗೊತ್ತಿರ್ಬೇಕಾಗತ್ತೆ. Because ಏನೇ ಆದ್ರೂ ಅತಿ ಆದ್ರೆ ಅಮೃತನೂ ವಿಷ ಆಗತ್ತೆ. ಸೊ ಇದು ಲಿಮಿಟ್ ಅಲ್ಲಿ ಇಟ್ಕೊಂಡು ಮಾತಾಡ್ಬೇಕಾಗಿತ್ತು. ಸೊ ನಾನು ಸುಮ್ನೆ ಒಂದ್ ಎರಡು ಕಮೆಂಟ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಸುದೀಪ್ ಅಣ್ಣ ನಿಮ್ಮ ಮೇಲೆ, ಸುದೀಪ್ ಅಣ್ಣ ನಿಮ್ಮ ಬೆಲೆ ಕಳ್ಕೊತಿದ್ದೀರಿ, ದಯವಿಟ್ಟು ಕ್ಷಮಿಸಿ, ಜೈ ಪ್ರತಾಪ್ ಅಣ್ತಮ್ಮ ಆಲ್ವೇಸ್ ವೋಟ್. ಸೊ ಇಲ್ಲಿ ಇವರು ಒಳ್ಳೆ ರೀತಿಯಲ್ಲೇ ಹೇಳ್ತಿದಾರೆ, ಸುದೀಪ್ ಅಣ್ಣ ನೀವು ನಿಮ್ ಬೆಲೆ ಕಳ್ಕೊಳ್ತಾ ಇದ್ದೀರಿ, ನೀವು ಇದ್ರ ಬಗ್ಗೆ ಮಾತಾಡ್ತಿಲ್ಲ ಅಂತ. ಸೊ ಈ ತರ ಹಾಕಿ, ಈ ತರ ಏನ್ ತೊಂದ್ರೆ ಇಲ್ಲ, ತಾಪತ್ರ ಇಲ್ಲ. ಯಾಕಂದ್ರೆ ನಾವು ನೋಡಿ, ಅವರು ಐವತ್ತು ವರ್ಷ ಆಗಿರೋರು, ನಾವು ಮರ್ಯಾದೆ ಕೊಡ್ಬೇಕಾಗತ್ತೆ. ಪ್ಲಸ್ ಇನ್ನೊಂದು ಅಂದ್ರೆ ಅವರು ಇಂಡಸ್ಟ್ರಿಗೆ ಮಾಡಿರೋದಷ್ಟು ನೋಡ್ತಾನೆ ಇದ್ದೀರಾ ನೀವು ಎಷ್ಟು ಮಾಡಿದಾರೆ ಅಂತ. ಸೊ ಅವ್ರನ್ನ ಈ ತರ ಎಲ್ಲ ಮಾಡೋದು ನನ್ಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ನನಗ್ ಪರ್ಸನಲ್ ಆಗಿ ತುಂಬಾ ಬೇಜಾರಾಯ್ತು. ಅದೊಂದೇ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇನ್ನೊಂದು ಹಾಕಿದರೆ, ಪ್ರತಾಪ್ನ ನೆಗೆಟಿವ್ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಅವನು ಹೊರಗಡೆ ಕಳ್ಸೋ ಪ್ಲಾನ್ ಕಿತ್ತೋಗಿರೋ ಶೋ. ಸೊ ಈ ತರ ಕಮೆಂಟ್ಸ್ ಬರ್ತಿದೆ. ಸೊ ಈ ನೆಕ್ಸ್ಟ್ ಟೈಮ್ ಕಮೆಂಟ್ ಹಾಕ್ಬೇಕಾದ್ರೆ ನಿಮ್ ಮನ್ಸಲ್ಲಿರೋದನ್ನ ಹಾಕಿ, ನಾನೇನ್ ಬೇಡ ಅನ್ನಲ್ಲ. ಬಟ್ ಎಲ್ಲಿ ಯಾವ ತರ ಹಾಕ್ಬೇಕು, ಯಾಕಂದ್ರೆ ನೀವು ಹಾಕೋ ಕಮೆಂಟ್ನ ಸಾವಿರಾರು ಜನ, ಲಕ್ಷಾಂತರ ಜನ ನೋಡ್ತಾರೆ. ಸೊ ಅವ್ರು ನೋಡಿದಾಗ ಗೊತ್ತಲ್ವಾ, ನಿಮ್ ಇಮೇಜ್ ನೀವೇ ಹಾಳು ಮಾಡ್ಕೊಂತೀರಾ. ಸೊ ಯಾರ ಬಗ್ಗೆ ಆದ್ರೂ ಮಾತಾಡಕ್ ಮುಂಚೆ ನಾವು ಕರೆಕ್ಟ್ ಇರ್ಬೇಕು, ನಾವು ಸರಿ ಇದೀರಾ ಮಾತಾಡೋಕೆ ಅಂತ. ಬಟ್ ನಾನು ಹೇಳ್ತಾ ಇರೋದು ಹಾಕಿ ಕಮೆಂಟ್, ಬಟ್ ಲಿಮಿಟ್ ಅಲ್ಲಿ ಹಾಕಿ, ಅಪ್ ಟು ಆ ಲಿಮಿಟ್ ನೋಡ್ಕೊಳ್ಳಿ ಯಾವ ತರ ಪದ ಉಪಯೋಗಿಸ್ಬೇಕು ಅಂತ, ಅದ್ರ ಮೇಲೆ ಹಾಕಕ್ ಹೋಗ್ಬೇಡಿ. ಪ್ಲಸ್ ಅವ್ರು ದೊಡ್ಡ ವ್ಯಕ್ತಿ ರೀ ಸುದೀಪ್ ಸರ್ ಎಲ್ಲ, ಅವ್ರು ಬಂದು ಇಲ್ಲಿ ಮಾಡ್ತಿದಾರೆ, ಅವ್ರಿಗೆ ಇದ್ ಮಾಡಿಲ್ಲ ಅಂದ್ರೂ ಬೇಜಾನಿದೆ. ಅವ್ರೇನ್ ಒಂದ್ ಫಿಲಮ್ ಮಾಡ್ರೆ ಇಪ್ಪತ್ ಇಪ್ಪತ್ತೈದು ಕೋಟಿ ದುಡಿಯೋರು ಇಲ್ಲಿ ಬಂದು ದಿವಸ ವೀಕೆಂಡ್ ಅಲ್ಲಿ ಮೂರ್ ಅವರ್ ನಾಲ್ಕು ಅವರ್ ನಿಂತ್ಕೊಂಡು ಅವ್ರಿಗೆ ಏನ್ರಿ ಕರ್ಮ ಇದು? ಅವ್ರಿಗೆ ಬೇಕಾದ್ರೆ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ ಶೋನ. ಅವ್ರ ಬಗ್ಗೆ ಎಲ್ಲ ಬೈಕೊಂಡು ಯಾಕ್ರಿ ನೀವು ಸುಮ್ನೆ ಇವೆಲ್ಲ ಮಾಡ್ಕೊಂತೀರಾ, ಬಿಟ್ಬಿಡ್ರಿ ಅವೆಲ್ಲಾನು. ಸುದೀಪ್ ಸರ್ ಇಲ್ಲ ಅಂದಿದ್ರೆ ಅವ್ನ್ ಪ್ರತಾಪ್ ಮುಂದೆನೆ ಬರ್ತಾ ಇರ್ಲಿಲ್ಲ. ಅದು ಬೇಡ ರೀ. ರಕ್ಷಕ್ ಬುಲೆಟ್ ಅವರು ನೀನ್ ಗೂಬೆ ಗೂಬೆ ಅಂದಾಗ ಏನ್ರಿ ಅಂದ್ರು ಸುದೀಪ್ ಸರ್? ಏನಂದ್ರು ಹೇಳಿ? ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರಾದ್ರೂ ನಿನ್ನ ಗೂಬೆ ಅಂದ್ರೆ ನೀನ್ ಏನ್ ಮಾಡ್ತೀಯಾ, ಹಾನೆಸ್ಟ್ ರಿಯಾಕ್ಷನ್ ಕೊಡು ಅಂತ ಕೇಳಿದ್ರು. ಆವಾಗ ಸುಮ್ನೆ ಇರ್ಬೋದಾಗಿತ್ತಲ್ವಾ ಸುದೀಪ್ ಸರ್? ಅವತ್ ನ್ಯಾಯ ಕೊಡ್ಸಿದ್ರು ತಾನೆ ಪ್ರತಾಪ್ಗೆ. ಅವಾಗ ಸುದೀಪ್ ಸರ್ನ ತಲೆ ಮೇಲೆ ಇಟ್ಕೊಂಡಿದ್ರಿ, Sudeep sir best, Sudeep sir ಇಂದಾನೆ ಬಿಗ್ ಬಾಸ್ ನೋಡ್ತಾ ಇರೋದು ಅಂತ. ಇವತ್ತು ಸುದೀಪ್ ಸರ್ ಇದು, ಸುದೀಪ್ ಸರ್ ಅದು, ಸುದೀಪ್ ಸರ್ ಹಂಗೆ, ಸುದೀಪ್ ಸರ್ ಹಿಂಗೆ, ಯಾಕ್ರಿ? ಸಿ, ಏನೇ ಪರ್ಸನಲ್ ಹೇಟ್ ಇರ್ಲಿ ಅದ್ ನಿಮ್ಮ ಹತ್ರ ಇರುತ್ತೆ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಸೊ ಅದು ನಿಮ್ ಪರ್ಸನಲ್ ಆಗುತ್ತೆ. ಬಟ್ ಒಂದ್ ಶೋ ಮಾಡ್ತಾ ಇದೀರಿ ಅಥವಾ ಒಂದು ಇದ್ ಮಾಡ್ತಾ ಇದೀರಿ, ಒಂದ್ ಕಮೆಂಟ್ ಹಾಕ್ತಾ ಇದೀರಿ ಅಂದ್ರೆ ದಯವಿಟ್ಟು ನೋಡ್ಕೊಂಡು ಯಾವ ತರ ಕಮೆಂಟ್ ಹಾಕ್ತೀರಾ ಅಂತ ನೋಡ್ಕೊಳ್ಳಿ. ಯಾಕಂದ್ರೆ ಅವರೆಲ್ಲ ದೊಡ್ಡ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳ ಮೇಲೆ ಈ ತರ ಕಮೆಂಟ್ ಹಾಕಿದ್ರೆ ನೀವು ಚೀಪ್ ಆಗ್ತೀರಾ, ಅವ್ರು ಚೀಪ್ ಆಗಲ್ಲ. ಸೊ ನೀವ್ ಚೀಪ್ ಆಗ್ತೀರಾ. ಸೊ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಇನ್ನೊಂದ್ಸತಿ ಕಮೆಂಟ್ ಹಾಕ್ಬೇಕಾದ್ರೆ.